ಹೋಗ್ ಬಾ ಸಿಕ್ಕೆ.
ನನ್ನೇ ಹೋಗಿ ಬಾ ಅಂತೀಯನೆ, ನಡಿ ಆಸಿಕ್ ನೀನೇನೆ ನಡಿಯಾಲೇ, ಬಾರೆ ಹೋಗ ಆಸಿಕೆ ಬಾರೇ, ನಿನ್ನೆ ಹೊಡೆದು ಬಿಡ್ತೀನಿ ಹಿಡ್ಕೊಂಡು. ನಾನು ಏನಿಲ್ಲ, ನಾನು ಗಣಸು, ನಾನು ಹೇಳ್ದಂಗೆ ಕೇಳ್ಬೇಕಣೆ. ನೀನು ಏನು ತಿಳ್ಕೊಂಡಿದ್ಯಾ ಲೇ? ಏನಿಲ್ಲ ನೋಡು, ನಾನು ಗಣಸು, ನಾನು ಹೇಳ್ದಂಗೆ ಕೇಳಬೇಕು. ನಿಮ್ಮ ಮನೆ ಯಜಮಾನ ನಾನು ಅಷ್ಟೇ. ಕೈಯ ಕಾಲ ತಿರುವಿ ಮೂಲೆ ಕಿಕ್ಬಿಡ್ತೀನಿ, ತಿರುಗ್ಬಿಡ್ತೀನಿ.
ಅಣ್ಣ ತಗಿ, ಒದಿಬೇಡ. ಅದ್ಯಾಕೆ ಕಂಡರ್ ಮಾತು ಕೇಳ್ಕೊಂಡು ನಾವು ಅಕ್ಕನ ಒಯ್ತಾ ಇದೆಯಲ್ಲ ನೀನು? ಒಯ್ಬೇಡ ತಗಿ, ಅದ್ಯಾಕೆ ಒಯ್ತಾ ಇದೀಯ? ಒಯ್ಬೇಡ ನೋಡವ ಅಕ್ಕನ. ಒಯ್ಯಂಥದ್ದೇನು ಮಾಡೈತೆ? ತಪ್ಪು ಮಾಡಿರೋದು ನೀನು.
ಮಾತಾಡ್ಬೇಡ ನೀನು. ನೀನು ಮಾತಾಡಿದ್ರೆ ಅಂದರೆ ಸರಿ ಹೋಗಲ್ಲ. ನೀನು ಯಾಕೆ ಮಾತಾಡ್ತೀಯ ನೀನು? ನೀನು ಮಾತಾಡೋ ಅಧಿಕಾರ ಇಲ್ಲ.
ಹಾಂ, ತಿರ್ವಿಕ್ ಬಿಡ್ತೀನಿ ನಿನ್ನ ಕೈಯ. ಹ್ಞೂ, ನನಗೆ ಒಯ್ತಾ ಇದೆಯಾ ಹಿಡ್ಕೊಂಡು?
ಬಾ ಬಿಡೇ, ಏಯ್ ಬಿಡು ನೋಡು, ನಾನೇನಿಲ್ಲ ತಿರ್ಗಿಸ್ಕೊಟ್ಟಿದ್ದೀನಿ ಅಂತಂದರೆ ತಿರ್ಗಿಸ್ಕೊಟ್ಟಿದ್ದೀನಿ ಅಂದ್ರೆ ನೋಡಿ ಇವಾಗ ಏನಿಲ್ಲ.
ಮತ್ತೆ ಅವತಾರ ಆಡಿದ್ರೆ ಹಿಂಗೆ ಮತ್ತೆ ನಾನೇ ತಿರ್ಗಿಸ್ಕೊಟ್ಟು ಬಿಡ್ತೀನಿ. ಹ್ಞೂ, ನನಗಿನ ನೀನು ಪೆವ್ವು ಅಂತೀಯ. ಹಾಂ, ನನ್ನ ಶಕ್ತಿ ನಿನಗಿಲ್ಲ. ಇಲ್ಲೊಂದು ಅವತಾರ ಮಾಡ್ತೀಯ ನೀನು, ಇಲ್ಲೊಂದು ಅವತಾರ ಮಾಡ್ತೀಯ. ಸೇವಂತಿ, ನಿಂದಕ್ಕೆ ನಿಂತ್ಕೊಳ್ಳಮ್ಮ, ಪ್ರೆಗ್ನೆಂಟು ಹಿಂಗೆಲ್ಲ ಬರಬೇಡ ಗುದ್ದಾಡತ್ತಕ್ಕೆಲ್ಲನ. ಹಾಂ, ಕೈಗೆ ಎಲ್ಗನ ಹೊಟ್ಟೆ ಪಟ್ಟಿ ತಗ್ಲಿದ್ರೆ ಏನು ಪಾಡು? ಹಾಂ, ಪ್ರೆಗ್ನೆಂಟ್ ಇದೆಯಾ, ದೂರ ನಿಂತ್ಕ ನೀನು. ಬಿಡಾಕ ಗುದ್ದಾಡಬೇಡ್ರಿ. ಹಾಂ, ಹೊಡಿಬೇಡ, ಬಿಡಾಕತ್ತ ಹೋಗ್ಲಿ. ಸೇವಂತಿ ನನ್ನ ಹಿಡ್ಕೊಂಡು ಹೋಯ್ತಾನೇನಂದ್ರೆ ಈ ಪಟ್ಟಿ ಇವನು ತಪ್ಪು ಮಾಡಿರೋನ್ಗೆ ಎಷ್ಟೊಂದು ಐತೆ ಅಂದಮೇಲೆ, ಹಾಂ, ನನ್ ತಪ್ಪು ಮಾಡ್ದಿಲ್ದವಳಿಗೆ ನನಗೆ ಎಷ್ಟು ಸಿಟ್ಟಿರಬೇಡ. ಇವನಿಗೆ ಎಷ್ಟೊಂದು ಜಂಬ ದೌಲತ್ತು ಐತೆ ಅಂದಮೇಲೆ ನಾನು ಬಿಡ್ಕಮಲ್ಲ ಬಿಡು. ನಮ್ಮ ಮನೆಯಾಕೆ ನಡಿ ಹಸಿಕೆ ಎಳ್ಕೊಂಡು ಹೋಗ್ತೀನಿ, ದರ ದರ ಎಳ್ದು ಕೈ ಬಿಡ್ತೀನಿ. ಏನು ಬೇಡ ನೀನು, ನೀನು ಇರೋದು ಬೇಕಾಗಿಲ್ಲ ನೀನು.
ಬಿಡೆ ಬಿಡೆ ನೋಡು ಬಿಡೆ. ನಾನು ನೋಡಿ ಇವಾಗ ಕಾಲು ಜಾಡ್ಸ್ ಹೊಡೆದಿದ್ದೀನಿ ಅಂದ್ರೆ ಮೂರು ತಕ್ಕ ಹೋಗ್ಬಿಡ್ಬೇಕು ನಾನು ತಿರ್ಕೊಂಡು ಕೂಟಿದ್ದೀನಿ ಅಂತಂದರೆ.
ನೋಡೋಣ ಮದ್ಯ ನೋಡೋಣ. ಹ್ಞೂ, ನನಗಿನ ನಿನಗಿನ ವರ್ಷಾಗಿರೋದಂದ್ರೆ ನಾನೇನಿ. ಹ್ಞೂ, ನೀನು ಪ್ಯಾವ್ ಅಂತೀಯ. ನೀನು ಯೋಟೆ ತಿಂದ್ರು ತೆಗೀರುನು ನೀನು ಯೋಟೆ ಉಂಬಕ್ ಮಾಡಿಕ್ಕಿ ನಿನ್ಗೇನೆ ಒಳ್ಳೊಳ್ಳೇದಿಕ್ಕಿರು ನೀನು ಹಿಂಗೆ ಪ್ಯಾವ್ ಅಂತೀಯ. ಹ್ಞೂ, ನೀನು ನಿನ್ನ ನಿನ್ನ ನೀನು ಒಳ್ಳೆನಲ್ಲ ನೀನು ಅದಕ್ಕೆ ಮತ್ತು ನೀನು ಹಿಂಗಿರೋದು ನೋಡು. ನನ್ನ ಇರೋ ಶಕ್ತಿ ನಿನಗಿಲ್ಲ. ನಾನು ದಪ್ಪ ಕೈನ ನೀನು ದಪ್ಪ ಕೈನ ನೋಡ್ಕ್ಯಾ ಫಸ್ಟು. ಹ್ಞೂ, ನೀನು ಇಂಥ ಮಾಡ್ಕೊಂಡಿರೋದಕ್ಕೆ ಮತ್ತೆ ನೀನು ಹಿಂಗಿರೋದು. ಥೂ ಅಲ್ಕ ನನ್ನ ಮಗನೇ, ಬಾರ ಹೋಗ ಹಸಿಕೆ. ಹ್ಞೂ, ಆಡ್ತಕ್ಕೆ ಹೋಗಿದಿ ಎಂಬುದು ಗೊತ್ತು, ಇನ್ನೂ ವಾದ ಮಾಡ್ತಾನೆ. ಹ್ಞೂ, ಸುಮ್ಮನೆ ಮಾತಾಡಬೇಡ. ನಾನು ಈ ಪಟ್ಟಿ ಯಾರನ್ನೂ ಕರಿಯಕ್ಕೆ ಹೋಗಲ್ಲ, ನಾನೇ ಬುದ್ಧಿ ಕಲಿಸ್ತೀನಿ ನಿನಗೆ. ಹ್ಞೂ, ಹೋಗಬಾ ಹಸಿಕೆ, ಹೋಗಬಾ ಹೋಗಬಾ ಹಸಿಕೆ.
ಬಿಡೆ ಹೋಗ್ತೀನಿ ಬಿಡೆ. ಹ್ಞೂ, ಏನು ಅವತಾರ ಆಡ್ತಾಳೆ ನಿನಗೆ? ನಾನು ಅವತ್ತೇ ಹಿಡ್ಕೊಂಡು ಕುಟ್ಟಿದ್ರೆ ಗೊತ್ತಾಗೋದು. ಬಿಡತ್ತ ಏನೋ ಹೋಗ್ಲಿ, ಒಯ್ಬಾರ್ದು ಒಯ್ಬಾರ್ದು ಅಂತ ಅನ್ಸರ್ಸಿದ್ನಲ್ಲ ಅದಕ್ಕೆ.
ನೀನು ಅನ್ಸರ್ಸೋದು, ನಾನು ಅನ್ಸರ್ಸಿರೋದು. ಹ್ಞೂ, ನೀನಲ್ಲ. ನಿಮ್ಮಪ್ಪಂದೇನು ಆಸ್ತಿ ಅಲ್ಲ ಕಣೋ, ನಮ್ಮಪ್ಪನ ಆಸ್ತಿ. ಬಾರ ಹೋಗ ಹಸಿಕೆ. ಹ್ಞೂ, ಹೋಗ್ ಬಾರ ಹಸಿಕೆ, ಹೋಗ್ ಬಾ ಹಸಿಕೆ. ಹ್ಞೂ, ನಮ್ಮಪ್ಪಯಿಂದ ಆಸ್ತಿ ಏನು ನಿಮ್ಮಪ್ಪಯಿಂದ ಏನಾನ ಇನ್ನೂ ಒಂದಿಟ್ಟು ಇದ್ದಿದ್ರೆ ನೀನು ಇನ್ನೂ ಮೆರಿತಿದ್ದೆ. ಹ್ಞೂ, ಇನ್ನೂ ಒಂದು ಮೂವರು ಹೆಂಗಸ್ರನ್ನ ನೋಡ್ಕೊಂತಿದ್ದೆ. ನೀನಂತ ಗುಲಾಮ್ ನನ್ನ ಮಗ, ಅಲ್ಲಿ ಕಟ್ ನನ್ನ ಮಗ. ತಿರುಗುದ್ದಾಡ್ತಾ ಇದ್ದಾರೆ ಯಾಕನ? ಹ್ಞೂ, ಅವಣ್ಣೆ ಮಾಡಿರೋ ಇದಕ್ಕೆ ಇನ್ನು ಅಕ್ಕ ಹಿಡ್ಕೊಂಡು ಹೋಗ್ಯಕ್ಕೆ ಹೋಗುತ್ತೆ. ಅಕ್ಕ ಅದಕ್ಕೆ ತಿರ್ಕೊಂಡು ಹಿಡ್ಕೊಂಡು ಸರಿಯಾಗಿ ಕೊಡ್ತೈತಿ. ಹ್ಞೂ, ಅಲ್ಲ, ನಾನು ಮಾಡಿರೋ ಕೆಲಸ ಎಂಥದಂಬುದು ಗೊತ್ತಾಗಲ್ವೇ ಅಣ್ಣಗೆ?
ಬಂದ್ಬಿಡ್ತೀರ ಇಲ್ಲಿ. ಹಾಂ, ಯಾರ ಮನೆಗಳ್ದ ಒಂದಿಟ್ಟು ವಿಷಯ ಸಿಕ್ಕೈತೆ ಅಂದ್ರೆ ಸಾಕು ಬಂದ್ಬಿಡ್ತೀರ. ಹ್ಞೂ, ಏನೋ ಮಾತಾಡ್ಕೊಂಡು ಅದು ಇದೂ ಬಂದ್ಬಿಡ್ತೀರ. ಹಾಂ, ಕಂಡರ ಮನೆ ವಿಷಯ ಸಿಕ್ಕೈತೆ ಅಂದ್ರೆ ನಿಮ್ಮ ಮನೆದು ನೀವು ನೋಡ್ಕೊಂಬಕ್ಕಾಗಲ್ವೇ?
ಬಾಯಿ ಮುಚ್ಕೊಳ್ಳವು. ನೀನು ಮಾಡಿರೋ ಇದಕ್ಕೆ ಕಂಡರ್ನ ಯಾಕಂತೀಯ? ನೀನು ಮಾಡಿರೋದಕ್ಕೆ ಇದಕ್ಕೆ ಎಲ್ಲರೂ ಅಂದ್ರು ಸಾಲದು, ಏಡಿ ಊರಾಗ್ಲ ಹೆಂಗಸ್ರೆಲ್ಲ ಅಂದ್ರು ಸಾಲದು, ನೀನು ಬಾಯಿ ಮುಚ್ಕೊಳ್ಳು. ಇನ್ಯಾವೇದನಲ್ಲ, ನಿನ್ಯಾವೇದನ ಆಗಿದ್ರೆ ನಾನೇ ಬಿಟ್ಕೊಡ್ತಿರ್ಲಿಲ್ಲ. ನನ್ನ ಗಂಡನ ಯಾಕೆ ಹಂಗಂತೀರಾ ಅಂತ ಹೇಳಿ ನಾನೇ ಬಿಟ್ಕೊಡ್ತಿರ್ಲಿಲ್ಲ ಕಣೋ. ನೀನು ಯಾವೇದನ ಆಗಿದ್ರೆ ನೀನು ಮಾಡಿರೋ ಅಲ್ಕ ಕೆಲಸಕ್ಕೆ ಮತ್ತೆ ನನಗೆ ಬ ಬರೋ ಸಿಟ್ಟಿಗೆ ಕಣೆ ಮಾತಾಡ್ತಾ ಇರೋದು. ಬಾರೋ ಇಸಿಕೆ, ಸುಮ್ಮನೆ ಹೋಗಿ ಬಾರೋ ಹಸಿಕೆ, ಮನೆಯಿಂದನ ಬಾರ ಹೋಗು, ಬಾರ ಹೋಗು ಹಸಿಕೆ. ಬೇಡ ಮತ್ತೆ ಹೋಗ್ಲಿ, ಅನ್ಸರ್ಸ್ಕೊಂಡು ಹೋಗ್ರಮ್ಮ. ಗಂಡ ಹೆಂಡ್ತಿ ಏನು ಮಾಡೋಕ್ಕಾಗುತ್ತೆ? ಅದನ್ನೇ ಮನಸ್ನಾಗ ಇಕ್ಕೊಂಡು ನೀವು ಗುದ್ದಾಡಿದ್ರೆ ಆಗುತ್ತೆ ನಮ್ಮ. ಹ್ಞೂ ಮನಸ್ನಾಗೆ ಇಕ್ಕೆಮಕ್ಕೆ ಹೋಗ್ಬೇಡ. ಇದ್ದಿದ್ದೇನೆ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬೊತ್ತೆ ಇರ್ತವೆ. ಹ್ಞೂ ಏನು ಮಾಡೋಕ್ಕಾಗಲ್ಲ. ಅದು ಯಾಕಮ್ಮ ಹಂಗೆ ಗುದ್ದಾಡ್ತೀರ? ಹ್ಞೂ ಏನು ಮಾಡೋಕ್ಕಾಗುತ್ತೆ? ಮಸ್ತಾಗೈತೆ, ದೇವ್ರು ಕೊಟ್ಟವನೇ ಇಲ್ಲ ಅಂಬಕ್ಕೆ. ಕಡ್ಲಿದ್ದರ್ಗಲ್ಲಿ ಅಲ್ಲಿದ್ದರೆ ಕಡ್ಡೆ ಇರಲ್ಲ ಅಮ್ಮಂಗೆ. ನಮ್ಮಂಥವ್ರಿಗೆ ನೋಡು ದೇವರು ಇವತ್ತು ಹ್ಞೂ ಏಟ್ ಬಡ್ತಾನೆ ಬಡ್ತಾನೆ ಇರೋ ನೋಡಿರಿ ಹಿಂಗೆ. ಹ್ಞೂ ನಿಮ್ದೆಲ್ಲ ಇದ್ದು ಕೊಟ್ಟು ನಿಮ್ಗೊಂಥರ ನಿಮ್ದಿಲ್ಲ ಹಂಗೆ. ಮತ್ತು ದೇವ್ರು ಯಾವ್ದಾರ ಅವ್ನು ಕೊಟ್ಟಿರ್ತಾನೆ, ಕಡ್ಲಿದ್ದರ್ಗ ಅಲ್ಲಿರಲ್ಲ, ಅಲ್ಲಿದ್ದರೆ ಕಡ್ಲಿರಲ್ಲ ಅಂತ ಅಮ್ಮಂಗೆ ಮಾಡಿರ್ತಾನೆ ದೇವರು. ಕಣಜ್ಜಿ, ಇದು ನೆಟ್ಕಾಗಲ್ಲ. ಇವನು ನೆಟ್ಕಾಗಂಗಿದ್ರೆ ಅವರೆಲ್ಲ ಯಾವಾಗ ಹೋಗ್ತು ನ್ಯಾಯ ಪಂಚಾಯತಿ ಮಾಡಿದ್ರು ಆವಾಗಲೇ ನೆಟ್ಕಾಗಬೇಕಾಗಿತ್ತು ಇವನು. ಹ್ಞೂ ಇಲ್ಲ, ಇವನು ಬದಲಾಗಲ್ಲ ಇವನು. ಇವ್ನು ಹಣೆ ಬರೋನೇ ಇಷ್ಟು. ನಾನು ತಲೆ ಕೆಡಿಸ್ಕೊಂಡಷ್ಟು ನನಗೆ ಭಾಳ ತಲೆ ಕೆಡುತ್ತೆ. ಅದಕ್ಕೆ ಇಂಥವ್ನು ಇದ್ದಷ್ಟು ನನಗೆ ನೆಮ್ಮದಿ ಇರಲ್ಲ. ಬರೀ ಅಲ್ಗೋದ ಇಲ್ಗೋದ, ಇವ್ನ ನಾನು ಹುಡಿಕೊಂಬರಕ್ಕಾಗಲ್ಲ, ಇವ್ನ ಯಾವಾಗಲೂ ನಾನು ನೋಡ್ತಾ ಕುಕ್ಕಮಕ್ಕಾಗಲ್ಲ. ಅದಕ್ಕೆ ನಮ್ಮ ಮನೆಯಾಗ ಇರೋದೇ ಬೇಡ ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ಹೋಗ್ಬಾ ಅಂತ ನನ್ನ ಹಿಡ್ಕೊಂಡು ಕುಟ್ಟಕ್ಕೆ ಬಂದ್ರೆ ನಾನು ಅದಕ್ಕೆ ತಿರ್ಗಿಸ್ ನಾನೇ ಕೊಡ್ತಾ ಇದ್ದೀನಿ. ಹ್ಞೂ ನಾನು ಶಕ್ತಿಯಾಗಿದ್ದೀನಿ, ಇವನು ಶಕ್ತಿಯಾಗಿದ್ದಾನೆ, ನೋಡೇ ಬಿಡೋಣ ಅಂತ. ಹಾಂ, ನಾನು ಎಷ್ಟು ಒಳ್ಳೆ ಮಾತನಾಗೆ ಬೇಡ ಹಂಗೆ ಮಾಡಬೇಡ ಅಂತೇಳಿ ಹೇಳಿದೆ. ಅವರೆಲ್ಲ ಹೇಳಿದ್ಮೇಲೆ ಹೊರ್ತ್ಕೊಂಡು ಇವ್ನು ಬುದ್ಧಿವಂತನಾಗಿದ್ದರೆ ನಾನು ಬೇಕಾದರೂ ಸುಮ್ಮನೆ ಆಗ್ತಿದ್ದೆ. ನನಗೆ ಗೊತ್ತಾತು. ಹ್ಞೂ ನಾನು ಇಲ್ಲೋಡು, ನಿನ್ನ ಫೋನ್ ನಿನ್ನ ಏರೋಪ್ಲೇನ್ ಮೋಡಿಗೆ ಹಾಕ್ಕೊಂಡಿರ್ಬೋದು. ಹ್ಞೂ ನೀನು ಏರೋಪ್ಲೇನ್ ಅಲ್ಲ, ನೀನು ಯಾವ ಮೋಡಿಗೆ ಹಾಕ್ಕೊಂಡಿದ್ರು ನೀನು ಇಂಥ ತಕ್ಕೆ ಹೋಗಿದ್ದೀಯ ಅಂತ ನಾನು ಕಂಡುಹಿಡ್ದಿದ್ದೀನಿ. ಹ್ಞೂ ನನ್ನ ಫೋನ್ನಾಗ ಇಲ್ಲೇ ಕುಕ್ಕೊಂಡೆ ನಾನು ಕಂಡುಹಿಡ್ದಿದ್ದೀನಿ. ಹ್ಞೂ ನೀನು ಎಲ್ಲಿ ಹೋದೆ ಏನು ಎತ್ತ ಅಂತ ಹೇಳಿ ನಿನ್ನ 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 ನೋಡೇ ನಾನು ಕಂಡುಹಿಡ್ದಿದ್ದೀನಿ. ಹ್ಞೂ ನನಗೆಲ್ಲ ಗೊತ್ತೈತೆ. ಓ ಏನು ನೀನು ಏನು ತಿಳ್ಕೊಂಡಿರ್ಬೋದು, ಆಗಲ್ಲ ಈ ವೇದುಗೆ ಏನೂ ಗೊತ್ತಾಗಲ್ಲ ಅಂತ ನೀನು ತಿಳ್ಕೊಂಡಿದ್ಯಾ? ಒಂದು ಸತಿ ನೀನು ತಿಳ್ಕೊಬೇಕಣಪ್ಪ. ಹೇಳಿದ್ಮೇಲೆ ಯಾಕೆ ಕೇಳ್ತಾರೆ ಏನು ಎತ್ತ ಅಂತೇಳಿ ಅರ್ತ್ಕೊಂಡು ನೀನು ಸುಮ್ಮನಿದ್ದಿದ್ರೆ ಅದೇ ಮತ್ತೆ ಸುಮ್ಮನೆ ಅರ್ತ್ಕೊಂಡು ಸುಮ್ಮನಿದ್ರೆ ನಾನು ಮಾತಾಡ್ತಿರ್ಲಿಲ್ಲ. ಓ ಹಿಂಗೆಲ್ಲ ಮಾಡ್ತಾ ಇದ್ದಾನೆ ಅಂದ್ರೆ ನಾನು ಬಿಡಲ್ಲ ಕಣಜ್ಜಿ. ನಮ್ಮಪ್ಪ ಇಂದ ಹೊಲ ಮನೆ ಎಲ್ಲನ ಹೋಗ್ಲೇಳ ಹಸಿಕೆ. ಹ್ಞೂ ನಮ್ಮಪ್ಪ ಇಂದ ಹೊಲ ಮನೆ
ನೇ ನಿಮ್ಮಪ್ಪ ಇಂದಲ್ಲ ಮನೆ ಅಂತ ಹೇಳಿ ಹಾಂ ನನ್ನ ಹೋಗು ಅಂತ ಹೇಳ್ತಾ ಇದೀಯ? ಹಾಂ ಹಾಂ ಅವತ್ತು ನನ್ನ ಮನೆಯೊಳಿನಾಗ ಯಾಕೆ ತಗೊಂಬಂದು ಇಕ್ಕೊಂಡಿದ್ರು ನಿಮ್ಮಪ್ಪ ನಿಮ್ಮಮ್ಮಯ್ಯ? ಮನೆಯೊಳಿನಾಗ ನೋಡ್ಕೊಂಡಿರಪ್ಪ ನೀನೇ ಮಗ ಅಂತೇಳಿ ಇಕ್ಕೊಂಡಿದ್ರು. ಹ್ಞೂ ಅದಕ್ಕೆ ನಿನ್ನ ಹೆಸ್ರನಾಗಿರೋದೆಲ್ಲ ನನ್ನ ಹೆಸ್ರಿಗೆ ಮಾಡಿಸ್ಲಿಲ್ವೇನ ಇಂಥ ಮಾತಾಡೋಕ್ಕೆ? ಹಾಂ, ಇಷ್ಟು ದಿವಸ ನೀಲೆಲ್ಲ ನೋಡ್ಕೊಂಡು ಇದ್ದು ನಾನು ಮಾಡಿದ್ಕೆ ನೀನು ಇವತ್ತು ಎಂಥ ಮಾತಾಡ್ಬಿಟ್ಟೆ. ಹ್ಞೂ ಎಂಥ ಮಾಡ ಮಾತಾಡ್ಬಿಟ್ಟೆ. ಹ್ಞೂ ಈ ಮನೆಯೊಳಿನಾಗಿ ನಿಮ್ಮಪ್ಪ ನಿಮ್ಮಮ್ಮಯ್ಯನೆಲ್ಲ ನೋಡ್ಕೊಂಡು ನಿಮ್ಮಪ್ಪ ನಿಮ್ಮಮ್ಮಯ್ಯನೆಲ್ಲ ಸತ್ತಾಗ ಒತ್ತಾಕಿ ದಿವಸ ಕಾರ್ಯ ಎಲ್ಲ ಮಾಡಿದೆ. ಹ್ಞೂ ಎಲ್ಲ ಮಾಡಿದ್ಕೂ ಇವತ್ತು ನನ್ನ ಎಂಥ ಮಾತಂದೆ.
ಕೊಟ್ಟಿಲ್ವೇ ನನಗೆ? ಅದ್ರ ತಿಂದಿಲ್ವೇ? ತಿಂದು ಕೊಡು. ನೀನೇನು ಮಾಡ್ತಿದ್ದೆ? ಹಾಂ, ಏನು ಮಾಡ್ತಿದ್ದ ನಿನ್ಗೆ ಬದುಕ? ನಮ್ಮಪ್ಪ ನಮ್ಮಮ್ಮ ಕೊಟ್ಟಿರೋ ಹೊಲ ಮನ್ಯಾಗೆ ಎಲ್ಲ ತೋಟ ಸಂಪಾದನೆ ಮಾಡಿರೋದ್ರಾಗೆ ದುಡ್ಡು ಕಾಸು ಎಲ್ಲ ತಿಂದಿಲ್ವೇನೋ? ಹ್ಞೂ ಅವರು ಮಾಡಿಕ್ಕಿರೋದು ನೀನು ತಿಂದಿದೀಯಾ, ಮಾಡಿದೀಯಾ? ಯಾರಿಗೆ ಚಿನ್ ಮಾಡಿದ್ಯಾ ನೀನು?
ಬೋಳಿ ಮಗನೇ, ಸತ್ತಿರೋದು, ದಿವಸ ಕಾರ್ಯ ಮಾಡಿರೋದು ಎಲ್ಲ ಮಾತಾಡ್ತಾನೆ. ಹ್ಞೂ, ದಿವಸ ಕಾರ್ಯ ಮಾಡಿರೋದೆಲ್ಲ ಹೇಳ್ತಾನೆ. ಏಯ್, ಅಂಥವೆಲ್ಲ ಮಾತಾಡಬಾರ್ದು ಕಣಪ್ಪ. ಹ್ಞೂ, ನೀನು ತಿಳ್ದನಾಗಿ ಅಂಥವೆಲ್ಲ ಮಾತಾಡಿರೆ ಯಾರನ ಏನಂತಾರೆ ನಿನ್ನ? ಹಾಂ, ಯಾರನ ಏನಂತಾರೋ? ನೀನು ನಾಲ್ವರ್ಗೆ ಯಾರಿಗಾನ ಹೇಳನಪ್ಪ. ಹ್ಞೂ, ಏಟ್ ಗೌರವ ಕೊಡೋರು. ಇಂಥದ್ರಾಗ ಒಂದು ಈಟ್ ಇದು ಮಾಡಿ ನೀನು ಸುಮ್ಮನೆ ಅಯ್ಯೋ ಈಗಳಪ್ಪ ಇಂಥ ನಮ್ಮ ತನ್ನಿಸ್ಕೊಂಡೆ. ಏಟು ಹೆಂಗೆ ಭಯಾಗಿರ್ಬೋದಾಗಿತ್ತು ನೀನು, ಯಾಕೆ ಹಿಂಗೆ ಮಾಡ್ಕೊಂಬಕ್ಕೋದ್ ನೀನು? ಹಿಂದೆ ಹೆಚ್ಚಾಗಿ ಅಹಂಕಾರ ಹೆಚ್ಚಾಗುತ್ತಲ್ಲ, ಅದೇ ಕಾರಣದಾಗಿದ್ದ ಅದಕ್ಕೆ. ಹ್ಞೂ, ಇವರಪ್ಪ ಅದಕ್ಕೆ ಮತ್ತೆ ಕೊಟ್ಟು ಮದುವೆ ಮಾಡಿದ್ದು. ಹ್ಞೂ, ನಮ್ಮ ಅಪ್ಪಯ್ಯನ ಕಾಲು ಇಟ್ಕೊಂಡು ಬೇಡ್ಕೊಂಡು, ನಮ್ದು ಯಾತು ಇಲ್ಲಪ್ಪ, ಹೊಲ ಮನೆ ಯಾತು ಇಲ್ಲ, ಹ್ಞೂ ನನ್ನ ಮಗುಗೆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಆಗಿ ಮದುವೆ ಮಾಡ್ಕೊಂಡು ಅಲ್ಲೇ ಇಟ್ಕೊಂಡು ಹೊಲ ಮನೆ ಎಲ್ಲ ಅವ್ರಿಗೆ ಕೊಡು ಅಂತೇಳಿರಪ್ಪ. ಹೊಲ ಮನೆ ಸಿಗುತ್ತಂತಲೇ ನನ್ನ ಮದುವೆ ಮಾಡ್ಕೊಂಡಿದ್ದು. ಹ್ಞೂ, ಈ ಅಪ್ಪಗೆ ಸುಂದ್ರಿಗೆ, ಹ್ಞೂ ಈ ಸುರ ಸುಂದ್ರಿಗೆ ಅದಕ್ಕೆ ಮತ್ತು ಹೊಲ ಮನೆಗೆ ಆಸೆ ಬಿದ್ದು ಮದುವೆ ಮಾಡ್ಕೊಂಡಿದ್ದು ಅಂಬೋದು ನನಗೆ ಗೊತ್ತೈತಿ. ಹ್ಞೂ, ಎಲ್ಲ ಗೊತ್ತಿದ್ದರೂ ನಾನು ಮಾತಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಹ್ಞೂ, ಹೊಲ ಮನೆಗೆ ಆಸೆ ಬಿದ್ದು ಮಾಡ್ಕೊಂಡು ನಮ್ಮಪ್ಪ ನಮ್ಮಮ್ಮ ಸಂಪಾದಿಸಿರೋದ್ರಾಗೆಲ್ಲನ ತಿಂದು ಇವತ್ತು ಎಂತ ಮಾತಾಡ್ತಾರೆ ನೋಡಿ ಇವರು. ಹ್ಞೂ, ಅದಕ್ಕೆ ಮತ್ತೆ ಸುಮ್ಮನೆ ಹೋಗ್ಲೇಳ ಸಿಕ್ಕಿ, ಏನು ಬೇಡ. ಹ್ಞೂ, ಇರೋದೇ ಬೇಡ. ಎಲ್ಲ ಮಾತಾಡಬಾರ್ದು ಹೇಳು ಪಾಪ, ಅವ್ರನ್ನ ಸತ್ತಿರೋರ್ನ ಅನ್ಬಾರ್ದು. ಹ್ಞೂ, ಅವ್ರನ್ನಂತ ಅಂದರೆ ಒಂಥರ ಹೆಂಗಾಗುತ್ತೆ, ಅನ್ಬಾರ್ದಂಗೆ.
ಹೋಗ್ತೀನಿ ಬಿಡೆ, ಒಬ್ಬಳೇ ಇರೇ ಗೊತ್ತಾಗುತ್ತೆ. ಇರೇ ಒಬ್ಳೇನೆ. ಹ್ಞೂ, ಹೋಗ್ತೀನಿ ತೆಗೆ, ಹೋಗ್ತೀನಿ.
ಹೋಗ್ಬಾ ಹೋಗ್ಬಾ ಸಿಕ್ಕಿ, ಹೋಗ್ಬಾ. ಹ್ಞೂ, ಬರಬೇಡ, ಹೋಗು. ಬ್ಯಾಗ್ ತೆಗ್ದು ಬರಕ್ಕೆ ಸಿಗಿ ಬಾ ಇಲ್ಲಿ. ಹೋಗು ಅಂತಂದ್ರೆ ಸುಮ್ಮನೆ ಮಾತಾಡ್ತೀಯ ನೀನು, ಹೆಚ್ಚಾಗಿ ಮಾತಾಡಬೇಡ, ಸುಮ್ಮನೆ ಹೋಗೋದು ಕಲಿ ನಂತಾಗೆ. ಸರಿ, ನಾ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ನನಗೆ ಆಗ್ಲೆಲ್ಲ ತಲೆ ಬಿಸಿ ಮಾಡಬೇಡ. ಸುಮ್ಮನೆ ಒಳ್ಳೆ ಮಾತನಾಗ ನಮ್ಮ ಮನೆ ಬಿಟ್ಟು ನೀನು ಹಸಿಗೆ ಹೋಗ್ತಾ ಇರು. ಹ್ಞೂ, ಇಲ್ಲ ಅಂದರೆ ಏನಿಲ್ಲ ನೋಡು. ಹ್ಞೂ, ನೀನು ನಮ್ಮಪ್ಪ ನಮ್ಮಮ್ಮ ಸಂಪಾದಿಸಿರೋ ಹೊಲ ಮನೆಗೆ ತಗೊಂಡು ನೀನು ಮೆರೆದಾಡ್ತಾ ಇರೋನು. ಏನು ನೀನೇನು ಸ್ವಂತವಾಗಿ ಏನು ನೀನೇನು ಮಾಡಿದ್ಯಾ? ಹಾಂ, ಸ್ವಂತವಾಗಿ ಏನೋ ನೀನೇನ ಮಾಡಿದರೆ ಬಿಡಪ್ಪ ಅನ್ಬೋದಾಗಿತ್ತು. ನಿನ್ನ ಕೈಲಿ ಏನು ಮಾಡೋಕ್ಕಾಗಿಲ್ಲ, ನೀನೇನೂ ತಗೊಂಡಿಲ್ಲ. ಹ್ಞೂ, ಎಷ್ಟು ದಿವಸ ಆಗೈತಿ ಅವರು ಕೊಟ್ಟಿರೋದ್ರಾಗ ಮೆರೆದಿದೆಯ ಹೊರತು ನೀನೇನೇನು ನೀನೇನು ಸಂಪಾದನೆ ಮಾಡಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ ಹೆಂಗೆ ಮಾತಾಡ್ತಾನೆ. ನಾನೇನು ಸರಿ ಸರಿಯಾಗಿ ಹಿಡ್ಕೊಂಡು ಕೊಟ್ಟುಬಿಟ್ಟೆ. ಹ್ಞೂ, ಹಂಗೇನೆ ಏನು ನಾನೇನೇನು ಹಿಂದೆ ಮುಂದೆ ನೋಡಲಿಲ್ಲ. ಹ್ಞೂ, ಇನ್ನು ವಾರಕ್ಕೆ ಕಳಿಸ್ತೀನಿ ನಾನಂತೂ ಬಿಡ್ಕಮಲ್ಲ, ವಾರಕ್ಕೆ ನಡಿ ಹಸಿಕೆ ಅಂತ ಹೇಳ್ತೀನಿ. ಹೋಗಂದ್ರೆ ಬರೀ ಹೋಗ್ತೀನಿ ಹೋಗ್ತೀನಿ ಎಂಬುದ್ರಾಗೆ ಇದ್ದಾನೆ. ಅದಕ್ಕೆ ಬ್ಯಾಗ್ ತೆಗ್ದು ವಾರಕ್ಕೆ ನಡಿ ಹಸಿಕೆ ಅಂತೀನಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.